ಎಲ್ರಿಗೂ ನಮಸ್ಕಾರ. ಇವತ್ತು ಬದನೆಕಾಯಿ ಭರ್ತಾ ಮಾಡೋದು ನೋಡೋಣ. ಬದನೆಕಾಯಿ ಭರ್ತಾ ಅಂದರೆ ಬದನೆಕಾಯಿನ ಈ ಥರ ದೊಡ್ಡ ದೊಡ್ಡ ಬದನೆಕಾಯಿನ ಸುಟ್ಟು ಅದು ಸಿಪ್ಪೆ ತೆಗೆದು, ಸುಟ್ಟ ಮೇಲೆ ಫುಲ್ ಸಿಪ್ಪೆ ಎಲ್ಲ ಸುಟ್ಟು ಹೋಗಿರ್ತದೆ, ಅದನ್ನು ತೆಗೆದು ಅದನ್ನು ಮ್ಯಾಶರಿಂದ ಮ್ಯಾಶ್ ಮಾಡಿ ಅದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಜಾಸ್ತಿ ಈರುಳ್ಳಿ ಜಾಸ್ತಿ ಹಸಿಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಹಾಕಿ ಅದರೊಟ್ಟಿಗೆ ಮಿಕ್ಸ್ ಮಾಡೋದು ಅಷ್ಟೇ. ಆಮೇಲೆ ಮಿಕ್ಸ್ ಮಾಡಿದ್ಮೇಲೆ ಬೇಯಿಸ್ಲಿಕ್ಕೇನಿಲ್ಲ. ಸೊ ಹೇಗೆ ಮಾಡೋದು ನೋಡೋಣ. ನಾನು ಇದಕ್ಕೆ ಒಂದು 2 ಬದನೆಕಾಯಿ ತೊಗೊಂಡಿದ್ದೇನೆ. ಬದನೆಕಾಯಿದಲ್ಲಿ ಸುಮಾರು ವೆರೈಟಿ ಇದೆ. ಕೆಲವೊಂದು ಇದಕ್ಕಂತಲೇ ಅಂದರೆ ಭರ್ತಾ ಮಾಡಲಿಕ್ಕಂತಲೇ ಬರುವಂಥ ಬದನೆಕಾಯಿ ವೆರೈಟಿ ಉಂಟು. ನನಗೆ ಅದು ಸಿಗಲಿಲ್ಲ, ಬಟ್ ಬೇರೆ ಯಾವುದಾದ್ರೂ ಕೂಡ ಮಾಡಿದ್ರೂ ಕೂಡ ಚೆನ್ನಾಗೇ ಇರ್ತದೆ, ಏನು ತೊಂದರೆ ಇಲ್ಲ. ಬದನೆಕಾಯಿ ತೊಗೊಂಡ್ಮೇಲೆ ನೀಟಾಗಿ ಚೆಕ್ ಮಾಡ್ಕೊಳ್ಳಿ. ಏನಾದರೂ ಒಂದು ಹೋಲ್ಗೀಲ್ ಏನಾದರೂ ಬಿದ್ದರೆ, ಇದು ಹೋಲಲ್ಲ ಆಯಿತಾ, ಸೊ ಏನಾದರೂ ಸಣ್ಣದೊಂದು ತೂತು ಬಿದ್ದರೆ ಅದರ ಅರ್ಥ ಒಳಗಡೆ ಹುಳು ಇದೆ ಅಂತ ಅರ್ಥ. ಸೊ ಅದಕ್ಕೆ ನೀಟಾಗಿ ಚೆಕ್ ಮಾಡ್ಕೊಳ್ಳಿ ತೊಗೊಳ್ಳುವಾಗ. ಈಗ ನೋಡಿ, ನಾನು 2 ಬದನೆಕಾಯಿ ತೊಗೊಂಡಿದ್ದೀನಿ. ಇದು ಹೋಲಲ್ಲ, ಇದು ಗಾಯ ಆಗಿದೆ ಅಷ್ಟೇ. ಸೊ 2 ಬದನೆಕಾಯಿ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಒಂದು ಹನಿ ಎಣ್ಣೆ ಒರೆಸಿ ಅದನ್ನು ಡೈರೆಕ್ಟ್ ಬೆಂಕಿಗೆ ಸುಡೋದು. ಬೆಂಕಿಗಿಡುವಾಗ ನೀವು, ನಮಗೆ ಆಪ್ಷನ್ ಇಲ್ಲ, ಹಾಗಾಗಿ ಗ್ಯಾಸಲ್ಲಿ ಮಾಡ್ತೇವೆ. ಯಾರಿಗಾದರೂ ಒಲೆ ಆಪ್ಷನ್ ಇದ್ದರೆ, ಕಟ್ಟಿಗೆ ಸೌದೆ ಒಲೆದಿದ್ದರೆ ಅದರಲ್ಲಿ ಹಾಕ್ಕೋಬೋದು. ಮತ್ತು ಇದಕ್ಕೆ ಜಾಸ್ತಿ ಈರುಳ್ಳಿ ಬೇಕು. ಸೊ ಅದಕ್ಕೊಂದು ನಾನು ಮೀಡಿಯಮ್ ಸೈಜಲ್ಲಿ 6 ತೊಗೊಂಡಿದ್ದೇನೆ. ಆ್ಯಕ್ಚುಲಿ ಒಂದು 5 ಸಾಕು, ಮೀಡಿಯಮ್ ಸೈಜ್ ಸಾಕು. ತುಂಬ ಚಿಕ್ಕ ಚಿಕ್ಕ ಇರೋದ್ರಿಂದ ಒಂದು 6 ತೊಗೊಂಡಿದ್ದೇನೆ. ಸುಮಾರು ಒಂದು 8 ಮೆಣಸಿನ್ಕಾಯಿ ತೊಗೊಂಡಿದ್ದೇನೆ. ಸೊ ಹೇಗೆ ಮಾಡೋದು ನೋಡೋಣ. ಈ ರೀತಿ ಗ್ಯಾಸ್ ಹೊತ್ತಿಸಿ ಇದಕ್ಕೆ ಹೀಗೆ ಇಡೋದು ಡೈರೆಕ್ಟಾಗಿ. ಹಾಗೆ ಕಂಟಿನ್ಯೂಸ್ ಆಗಿ ನೀವು ಇದು ಕೈಯಿಂದ ಇದರಿಂದ ರೊಟೇಟ್ ಮಾಡ್ತಾ ಹೋಗಬೇಕು, ಆಯಿತಾ. ಅಂದರೆ ಸುಮಾರು ಇದು ಒಂದು ಬದನೆಕಾಯಿ ಸುಡಲಿಕ್ಕೇ ಸುಮಾರು ಒಂದು 10 ಮಿನಿಟ್ಸ್ ತಗೋತದೆ, ಬೇಗ ಆಗಲ್ಲ ಇದು. ಸ್ವಲ್ಪ ಅದರ ಮುಂದೆ ನಿಂತು ಮಾಡಬೇಕು ಅದರ ಅರ್ಥ. ನಾನು ಪ್ಯಾರಲಲ್ಲಿ ಇನ್ನೊಂದು ಇದರಲ್ಲೂ ಇಟ್ಕೊಂಡ್ಬಿಡ್ತೇನೆ ಈ ರೀತಿ. ತುಂಬ ಹಿಡಿಲಿಕ್ಕೆ ಅನುಕೂಲ ಆಗ್ತದೆ. ಸೊ ಅದಕ್ಕೆ ತೆಗಿಬೇಡಿ, ಲಾಸ್ಟಿಗೆ ಅದು ತಾನೇ ಇನ್ನೊಂದು ಇದು ಆಗುವಾಗ ಬೇರೆ ರೀತಿ ಮಾಡ್ಬೋದು. ಇದಕ್ಕೆ ಚಿಮಟ ಯೂಸ್ ಮಾಡಿಕೊಂಡು ರೊಟೇಟ್ ಮಾಡ್ಬೋದು, ಆಯಿತಾ. ಚಿಮಟ ಇರ್ತದಲ್ಲ, ಅದು ಹಿಡ್ಕೊಂಡು ರೊಟೇಟ್ ಮಾಡ್ಬೋದು.
ಇಷ್ಟು ಸುಡುವರೆಗೂ ಸುಡ್ತಾ ಇರಬೇಕಿದು. ಪೂರ್ತಿ ಸ್ಕಿನ್ ಎಲ್ಲ ಸುಟ್ಟು ಕೈಯಿಂದ ಆರಾಮಾಗಿ ತೆಗಿಲಿಕ್ಕೆ ಬರಬೇಕು, ಆಯಿತಾ? ನೆನಪಿರಲಿ, ಈ ಎಡ್ಜಸ್ ಐತಲ್ಲ ಇಲ್ಲಿ ಕೂಡ ಸರಿಯಾಗಿ ಬೇಯಿಸಿ. ಈ ಥರ ಇದು ತುಂಬು ಹತ್ರ ಕೂಡ, ಇಲ್ಲಿದ್ರೆ ಅಲ್ಲಿ ಬೇಯದೆ ಉಳಿದ್ರೆ ಅದು ಯೂಸ್ ಮಾಡೋಕ್ಕಾಗಲ್ಲ. ಇದು ಚಪಾತಿ ರೊಟ್ಟಿ ಹೊಟ್ಟೆಗೆ the best combination. ಎರಡು ಬೆಂದಿದೆ, ನಾನು ಈಗ ತಕ್ಕೋತೇನೆ, ಆಫ್ ಮಾಡ್ಕೊಂಡು ತಕ್ಕೋತೇನೆ. ಈಗ ಇದು ಸ್ವಲ್ಪ ತಣಿಲಿಕ್ಕೆ ಬಿಡಬೇಕು, ರೂಮ್ ಟೆಂಪ್ರೇಚರಿಗೆ ಬರಲಿ, ತುಂಬ ಬಿಸಿದು ಬಿಡಿಸ್ಲಿಕ್ಕಾಗಲ್ಲ. ಸೊ ಹಾಗೆ ಇಡ್ತೇನೆ ಇದನ್ನು ಪ್ಲೇಟಲ್ಲೇ. ಈಗ ಇದು ತಣ್ಣಗಾಗಿದೆ. ಇದೆಲ್ಲ ಈ ಥರ ಬಿಡಿಸ್ಕೊಳ್ಳಿಕ್ಕೆ ಸಿಪ್ಪೆ ಎಲ್ಲ ತೆಗಿಬೇಕು, ಚೂರು ಉಳಿಲಿಕ್ಕಿಲ್ಲ. ಇದು ಬಿಡಿಸುವಾಗ ಆದರೂ ಪೂರ್ತಿ ಕ್ಲೀನ್ ಆಗಲ್ಲ ಅದು, ಆವಾಗ ಸ್ವಲ್ಪ ನೀರು ಬಿಟ್ಟು ತೊಳೆಯೋದು. ನೀವು ಟ್ಯಾಪಿಗೆ ನೀರು ಹಿಡಿದು ತೊಳೆದ್ರೆ ಅದು ಏನು ಚಿಕ್ಕ ಚಿಕ್ಕದು ಇದು ಇರ್ತದಲ್ಲ ಸಿಪ್ಪೆ, ಇದು ಸುಟ್ಟಿರೋ ಸಿಪ್ಪೆ ಎಲ್ಲ ಹೋಗ್ತದೆ. ಹೀಗೆ ಎಲ್ಲ ಎರಡೂ ಬಿಡಿಸ್ಕೊತೇನೆ ಇವಾಗ. ಅಂದರೆ ಇದು ನಿಮ್ಮ ಕ್ವಾಂಟಿಟಿ ನಿಮಗೆ ಹೇಗೆ ಬೇಕೋ ಅಷ್ಟು ಬದನೆಕಾಯಿ ಸುಟ್ಕೋಬೋದು. ನನಗೆ 4 ಜನರಿಗೆ 2 ಬದನೆಕಾಯಿ ಸಾಕಾಗ್ತದೆ. ಹೀಗೆ ಬಿಡಿಸ್ತೇನೆ ಎರಡನೇ ಬದನೆಕಾಯಿ. ಸೊ ಇದು ಬೆಂಕಿಯಲ್ಲಿ ಸುಡು ಕನ್ಸಿಸ್ಟೆನ್ಸಿ ಇಷ್ಟಿರಬೇಕು, ಇಷ್ಟು ಬರುವಷ್ಟು ಇರಬೇಕದು, ಆಯಿತಾ? ನೀವು ತುಂಬ ಹೈ ಫ್ಲೇಮಲ್ಲಿಟ್ಟು ಬೇಯಿಸಿದ್ರೆ ಏನಾಗ್ತದೆ, ಮೇಲ್ಗಡೆ ಸ್ಕಿನ್ ಸುಟ್ಟೋಗಿರ್ತದೆ, ಬಟ್ ಒಳಗಡೆ ಕಾಯಿ ಸುಟ್ಟಿರೋದಿಲ್ಲ, ಅಂದರೆ ಬೆಂದಿರೋದಿಲ್ಲ. ಸೊ ಹಾಗಾಗಿ ನೀವು ತುಂಬ ಹೈ ಫ್ಲೇಮಲ್ಲೂ ಇಡೋಕ್ಕಾಗಲ್ಲ, ನೋಡಿ ನೋಡಿ ಮಾಡಬೇಕು ಹಾಗೆ, ಆಯಿತಾ? ಈಗ ನಾನು ಸ್ವಲ್ಪ ಟ್ಯಾಪಿಗೆ ಬಿಟ್ಟು ಇದೆಲ್ಲ ಚಿಕ್ಕ ಚಿಕ್ಕದೆಲ್ಲ ಇದೆಲ್ಲ ಹೋಗ್ತದೆ, ಟ್ಯಾಪಿಗೆ ನೀರು ಬಿಟ್ಟರೆ ಹೋಗ್ತದೆ. ಹಾಗೆ ಮಾಡ್ಕೊಂಬರ್ತೇನೆ. ಈಗ ಒಳಗಡೆ ನೋಡಿ ಇಷ್ಟು ಚೆಂದ ಆಗಿರಬೇಕು, ಇದು ಸರಿ ಬೆಂದಿದೆ. ಇನ್ ಕೇಸ್ ಸರಿ ಬೆಂದದೆ ಹೋದರೆ ಹೇಗೆ ಗೊತ್ತಾಗ್ತದೆ ಅಂದರೆ ಅದು ಇನ್ನೂ ಕಪ್ಪು ಕಪ್ಪು ಇರ್ತದೆ, ಈ ಒಳಗಡೆ ಪೋರ್ಷನ್ನು ಇನ್ನೂ ಡಾರ್ಕ್ ಇರ್ತದೆ. ಅಲ್ಲಿಗೇನಾಯಿತು ಅರ್ಥ, ಸರಿ ಬೆಂದಿಲ್ಲ ಅಂತ ಅರ್ಥ. ಸೊ ಅದು ಮೇಕ್ ಶೂರ್. ಇದು ಮಾಡುವಾಗ ನಿಮಗೆ ಬಿಡಿಸುವಾಗ ಗೊತ್ತಾಗ್ತದೆ, ಏನಾದರೂ ಬೈ ಚಾನ್ಸ್ ಏನಾದರೂ ಹುಳುಗಿಳು ಇದ್ದರೆ ಅದು ಆ ಪೋರ್ಷನ್ ತೆಗೆದು ಬಿಡ್ಬೇಕಷ್ಟೇ, ಸ್ಪೂನಿಂದ ತೆಗೆದು ಆ ಪೋರ್ಷನ್ ತೆಗಿಲಿಕ್ಕೆ. ಇದನ್ನು ಇದು ಮ್ಯಾಶರಿಂದ ಮ್ಯಾಶ್ ಮಾಡ್ಕೋತೇನೆ ಜಸ್ಟ್ ಸ್ವಲ್ಪ, ತುಂಬ ಇದು ಮಾಡೋದು ಬೇಡ, ಆಯಿತಾ? ಅಂದರೆ ಇದು ಆಗಲಿ, ಎಲ್ಲ ಬಿಡಿಸ್ಬೇಕು. ಫುಲ್ ಅಂಟ್ಕೊಂಡಿದ್ರೆ, ಫುಲ್ ಒಂದೇ ಸೆಟ್ಟಿದ್ರೆ ಇದು ಮಾಡೋಕ್ಕಾಗಲ್ಲ. ಸೊ ನೀಟಾಗಿ ಒಂದು ಸ್ವಲ್ಪ ಮ್ಯಾಶ್ ಮಾಡಿಕೊಂಡು ನೋಡಿ, ಕಪ್ ಕಪ್ ಏನೇನು ಇದ್ದಿದ್ದೆಲ್ಲ ತೆಗೀರಿ, ಅದರದ್ದು ಸ್ಕಿನ್ ಉಳಿದಿದ್ರೆ.
ಈಗ ಸಪ್ರೇಟಾಗಿ ಒಗ್ಗರಣೆ ಕೊಡಲಿಕ್ಕೆ ಸಪ್ರೇಟಾಗಿ ಈರುಳ್ಳಿ ಹಸಿಮೆಣಸಿನಕಾಯಿ ಒಗ್ಗರಣೆ ಕೊಟ್ಟು ಇದಕ್ಕೆ ಸೇರಿಸ್ಕೊಳ್ಳೋದು, ಆಯಿತಾ. ಅದು ಒಗ್ಗರಣೆ ಸೇರಿಸಿದ ಮೇಲೆ ಮತ್ತೇನು ಬೇಯಿಸಲಿಕ್ಕಿಲ್ಲ, ನೆನಪಿರಲಿ. ಈಗ ಒಂದು ಬಾಣಲೆ ಇಟ್ಟಿದ್ದೇನೆ, ಅದಕ್ಕೆ ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೇನೆ, 3.5ರಿಂದ 4 ಟೇಬಲ್ ಸ್ಪೂನು. ಸ್ವಲ್ಪ ಸಾಸಿವೆ, ಸಾಸಿವೆ ಚಿಟಿ ಚಿಟಿ ಅಂದ ತಕ್ಷಣ ಜೀರಿಗೆ, ನೆಕ್ಸ್ಟ್ ಬರೋದು ಈರುಳ್ಳಿ. ಈರುಳ್ಳಿ ಹಾಕಿದ್ಮೇಲೆ ಹಸಿಮೆಣಸಿನ್ಕಾಯಿ. ನಾನು ಸುಮಾರಿಗೆ ಒಂದು 8 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೇನೆ. ಖಾರ ಬೇಕು ನಮಗೆ, ಕಮ್ಮಿ ಬೇಕನ್ಸಿದವರು ಕಮ್ಮಿ ಮಾಡ್ಕೋಬೋದು, ಈವನ್ ಈರುಳ್ಳಿ ಕೂಡ ಕಮ್ಮಿ ಮಾಡ್ಕೋಬೋದು. ನಮ್ಮ ಮನೇಲೆಲ್ಲ ತುಂಬ ಇಷ್ಟಪಡ್ತಾರೆ ಈರುಳ್ಳಿನ, ಸೊ ಹಾಗಾಗಿ ನಾನು ಹಾಕಿರೋದು. ಇದನ್ನು ಸ್ವಲ್ಪ ಬಾಡಿಸ್ಲಿಕ್ಕೆ ಹೀಗೆ ಒಂಚೂರು ಲಿಡ್ ಕ್ಲೋಸ್ ಮಾಡಿ ಇನ್ನೊಂದು 10 ಸೆಕೆಂಡ್ ಇಡ್ತೇನೆ, 10-15 ಸೆಕೆಂಡ್. ಸ್ವಲ್ಪ ಕರಿಬೇವು, ಮತ್ತೆ ಒಂದು ಬಾರಿ ಮಿಕ್ಸ್ ಕೊಡಲಿಕ್ಕೆ. ಅಂದರೆ ಇದು ಸರಿ ಈರುಳ್ಳಿ ಎಲ್ಲ ಸರಿ ಬೇಯಬೇಕು, ಆಲ್ಮೋಸ್ಟ್ ಟ್ರಾನ್ಸ್ಲೂಸೆಂಟ್ ಆಗಬೇಕು, ಅಂದರೆ ಗೋಲ್ಡನ್ ಕಲರ್ ಅಥವಾ ಇದು ಆಗಬೇಕು. ಆವಾಗ ನಾವು ಕೆಳಗೆ ಇಳಿಸಿ ಉಪ್ಪು, ಅರಿಶಿನ ಪುಡಿ, ಸ್ವಲ್ಪ ಸಾಂಬಾರು ಪುಡಿ ಬೇಕಿದ್ದವ್ರು ಹಾಕೋಬೋದು, ಕೆಲವೊಬ್ಬರು ಹಾಗೇ ಇದು ಮಾಡ್ತಾರೆ. ಸೊ ಅವ್ರವ್ರಿಗೆ ಇಷ್ಟ ಬಂದಂಗೆ ಚೇಂಜಸ್ ಮಾಡ್ಕೋಬೇಕು ಇದ್ರ ನಂತರ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು. ಈಗ ನಾನು ನಮ್ಮೂರಾಚೆ ಒಂದು ಖಾರದುಪ್ಪು ಅಂತ ಸಿಗ್ತದೆ, ಅಂದರೆ ಅದು ಮಸಾಲೆ ಖಾರನ ಮನೆಯಲ್ಲಿ ಮಾಡಿರೋದು. ನೀವು ಇಲ್ಲದೆ ಹೋದರೂ ಕೂಡ ಇದು ಸ್ಕಿಪ್ ಮಾಡ್ಕೋಬೋದು, ಏನು ಕಂಪಲ್ಸರಿ ಅಂತೇನಿಲ್ಲ. ಇದಕ್ಕೆ ಮಾಡಿ ಒಂದು ಮಿಕ್ಸ್ ಕೊಟ್ಟು ಇಳಿಸೋದು. ಆಮೇಲೆ ಇದು ನಾನು ಆಲ್ರೆಡಿ ಬೇಯಿಸಿಟ್ಟಿರೋ ಸುಟ್ಟಿಟ್ಟಿರೋ ಇದು ಇದೆಯಲ್ಲ ಬದನೆಕಾಯಿ, ಅದು ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಇಟ್ಟಿದ್ದೀನಲ್ಲ, ಅದನ್ನ ಇದಕ್ಕೆ ಮಿಕ್ಸ್ ಕೊಟ್ಟರೆ ಆಯಿತು, ಅದು ತಿನ್ಲಿಕ್ಕೆ ರೆಡಿ. ಇದನ್ನು ಚಪಾತಿ ರೊಟ್ಟಿ ಒಟ್ಟಿಗೆ ತಿನ್ನಲಿಕ್ಕೆ, ಬೇರೆ ಎಲ್ಲ ಹಾಗೆ ಸರಿ ಆಗಲಿಕ್ಕಿಲ್ಲ, ದೋಸೆ ಅದೆಲ್ಲ ತಿನ್ಲಿಕ್ಕಾಗಲ್ಲ. ಚಪಾತಿ ರೊಟ್ಟಿಗಳಿಗೆ ಇದ್ರ ಒಳ್ಳೆ ಕಾಂಬಿನೇಷನ್. ಇವಾಗ ನಾನು ಬದನೆಕಾಯಿದು ಸೇರಿಸ್ಕೊತಾ ಇದ್ದೀನಿ, ಇದರೊಟ್ಟಿಗೆ ಸೇರಿಸಿ ಒಂದು ಮಿಕ್ಸ್ ಕೊಡೋದು. ಇದಾದಮೇಲೆ ಮತ್ತೆ ಬೇಯಿಸಬೇಡಿ, ಇಷ್ಟೇ ಇದು ತಿನ್ನಲಿಕ್ಕೆ. ಅದಕ್ಕೆ ಬದನೆಕಾಯಿ ಭರ್ತಾ ಅಂತ ಹೇಳ್ತಾರೆ. ಇದರಲ್ಲೂ ಕೂಡ ಸುಮಾರು ರೀತಿ ಬೇರೆ ಬೇರೆ ವೇರಿಯೇಷನ್ಸ್ ಮಾಡ್ತಾರೆ. ಇದು ನನ್ನ ತಾಯಿ ಮನೇಲಿ ಈ ರೀತಿ ಮಾಡೋದು, ಸೊ ಹಾಗಾಗಿ ನಂಗೆ ಅದೇ ರೂಢಿ. ಇದನ್ನು ಮಾಡಿ ತಿಂದು ಕಮೆಂಟ್ಸ್ ಕಾಂಪ್ಲಿಮೆಂಟ್ಸ್ ಎಲ್ಲ ಹಾಕಿ, ಆಯಿತಾ. ಏನಾದರೂ ಬೇರೆ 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 ನೀವು ಹೇಗೆ ಮಾಡ್ತೀರಾ ಅನ್ನೋದು ಹೇಳಿ, ನಾನು ಆ ಮೆಥಡು ಕಲಿತೇನೆ. ದಯವಿಟ್ಟು ಟ್ರೈ ಮಾಡಿ, ಒಳ್ಳೆ ಚಂದ ಡಿಶ್ ಇದು. ಚಪಾತಿ ಒಳ್ಳೆ ಒಳ್ಳೆ ಕಾಂಬಿನೇಷನ್, ಸ್ವಲ್ಪ ಖಾರ ಮುಂದಿರಬೇಕು, ಅಂದರೆ ಮಾತ್ರ ಚಂದ. Thank you so much.